ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕದಂಬರ ಕಾಲದಲ್ಲಿ ಅಗ್ರಹಾರಗಳ ಆಡಳಿತಕ್ಕೆ ಏನೆಂದು ಕರೆಯುತ್ತಿದ್ದರು? ನೋಡಿ, ಸರಿಯಾದ ಉತ್ತರ ಮಹಾಜನರು, ಮಹಾಜನರು ಎಂದು ಕರೀತಾ ಇದ್ರು. ಎರಡನೇ ಪ್ರಶ್ನೆ, ಕದಂಬರ ಕಾಲದಲ್ಲಿ ಪೆರ್ಜುಂಕ ಯಾವ ತೆರಿಗೆಯಾಗಿತ್ತು? ಸರಿಯಾದ ಉತ್ತರ ಹೊರೆಗಳ ತೆರಿಗೆ. ನೋಡಿ ವಿದ್ಯಾರ್ಥಿ, ಏನಪ್ಪ ಈ ಒಂದು ಹೊರೆಗಳ ತೆರಿಗೆ ಅಂತಂದಾಗ, ನೋಡಿ, ಈ ಹಳ್ಳಿನಲ್ಲಿ ಮಡಿವಾಳ ಎಂಬ ಜನಾಂಗದವರು ಊರಿನ ದೇವಾಲಯದ ಉತ್ಸವಗಳಲ್ಲಿ ಮತ್ತು ದೇವಾಲಯದ ಕಾರ್ಯಗಳಲ್ಲಿ ಒಂದು ಪಂಜು ಅಂತ ಹಿಡಿತಾರೆ ವಿದ್ಯಾರ್ಥಿಗಳು, ಈ ಬೆಂಕಿದ ಪಂಜು. ಆ ಒಂದು ದೇವರ ಕೆಲಸ ಮಾಡೋದಕ್ಕೆ ಹಳ್ಳಿ ಕಡೆ ರಾಗಿ ಹೊಲ ಇನ್ನೊಂದು ಮತ್ತೊಂದು ಏನಾನ ಆದಾಗ ನೂರುವರೆ ರಾಗಿ ಕಟ್ಟಾದ್ರೆ ಒಂದು ಕಟ್ಟು ಅವ್ರಿಗೆ, ಇನ್ನೂರು ಕಟ್ಟಾದ್ರೆ ಎರಡು ಕಟ್ಟು ಅವ್ರಿಗೆ ಅಂತ ಹಿಂದೆ ನಮ್ ಕಡೆ ಇದೆ ವಿದ್ಯಾರ್ಥಿಗಳು. ನಮ್ ಕರ್ನಾಟಕ ಸೌತ್ ಅಲ್ಲಿ ಈ ಈ ತರ ಇತ್ತು. ಅಂದ್ರೆ ಈಗೆಲ್ಲ ಮಾಯ ಆಗಿದೆ. ಈಗ ಯಾಕೆ ಅಂದ್ರೆ ಜಾಸ್ತಿ ರಾಗಿ ಬೆಳೆಯಲ್ಲ, ದುಡ್ಡು ಇಸ್ಕೊಳ್ಳೋದು ಹಿಂಗೆಲ್ಲ ಆಗಿದೆ ವಿದ್ಯಾರ್ಥಿಗಳು. ನೋಡಿ, ಅದು ಈ ಒಂದು ಪೆರ್ಜಂಕ್ ಅಂದ್ರೆ ಹೊರೆಗಳ ತೆರಿಗೆ ಆಗಿತ್ತು. ಅಂದ್ರೆ ಕೆಲವೊಂದೊಂದ್ ಕಡೆ ಒಂದೊಂದ್ ತರ ಇದೆ, ನಮ್ ಕಡೆ ಈ ರೀತಿ ಇರುವಂತದ್ದು ಚಾಲ್ತಿಯಲ್ಲಿದೆ ವಿದ್ಯಾರ್ಥಿಗಳೇ. ನಂತರ ಮೂರನೇ ಪ್ರಶ್ನೆ, ಗಂಗರ ದಡಿಗನು ಕೋಲಾರದಿಂದ ಯಾರನ್ನು ಓಡಿಸಿ ಸಾಮ್ರಾಜ್ಯ ವಿಸ್ತರಿಸಿದನು? ಸರಿಯಾದ ಉತ್ತರ ಚೋಳರು. ಚೋಳರನ್ನು ಓಡಿಸಿ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾನೆ. ನಂತರ ನೋಡಿ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಅಪ್ಡೇಟ್ ಇರುವಂತದ್ದು ಅಪ್ಡೇಟ್ ಇರುವಂತದ್ದು ಒಳ್ಳೆಯ ಪುಸ್ತಕ, ಒಳ್ಳೆಯ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸುವಂತದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ಈ ಅಪ್ಡೇಟ್ ಇರುವಂತಹ ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಕಮಲೋದರ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ದುರ್ವಿನೀತ, ದುರ್ವಿನೀತನಿಗಿತ್ತು. ಐದನೇ ಪ್ರಶ್ನೆ, ಗಂಗರ ರಾಜಧಾನಿ ಮಣ್ಣೆಯಲ್ಲಿರುವ ದೇವಾಲಯಗಳು ಯಾವುವು? ಸರಿಯಾದ ಉತ್ತರ ಕಪಿಲೇಶ್ವರ, ಅರ್ಕೇಶ್ವರ, ಪಾತಾಳೇಶ್ವರ ಮತ್ತು ಸೋಮೇಶ್ವರ ದೇವಾಲಯಗಳು. ಕಪಿಲೇಶ್ವರ, ಅರ್ಕೇಶ್ವರ, ಪಾತಾಳೇಶ್ವರ ಮತ್ತು ಸೋಮೇಶ್ವರ ದೇವಾಲಯಗಳು ಈ ಮಣ್ಣೆಯಲ್ಲಿರುವಂತದ್ದು. ಇದು ನಮ್ಮೂರಿಂದ ಒಂದು ಹದಿನೈದು ಕಿಲೋಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಇದು ನೆಲಮಂಗಲ ತಾಲೂಕು. ನೋಡಿ, ನೆಲಮಂಗಲ ತಾಲೂಕು, ನಮ್ದು ದೊಡ್ಡಬಳ್ಳಾಪುರ ತಾಲೂಕು. ಅಂದ್ರೆ ಬೆಂಗಳೂರು ರೂರಲ್ ಡಿಸ್ಟಿಕ್ ನಮ್ಮ, ನಾವು ದೊಡ್ಡಬಳ್ಳಾಪುರ ತಾಲೂಕು, ಇದು ನೆಲಮಂಗಲ ತಾಲೂಕು ಐತೆ. ನಮ್ಮೂರಿಂದ ಇದು ಒಂದು ಹದಿನೈದು ಕಿಲೋಮೀಟರ್ ಆಗ್ತೈತೆ. ಆರನೇ ಪ್ರಶ್ನೆ, ಚಾವುಂಡರಾಯನ ಗುರುಗಳು ಯಾರು? ಸರಿಯಾದ ಉತ್ತರ ಅಜಿತ ಸೇನಾಚಾರ್ಯರು, ಅಜಿತ ಸೇನಾಚಾರ್ಯರು. ಏಳನೇ ಪ್ರಶ್ನೆ, ಗೊಮ್ಮಟೇಶ್ವರ ವಿಗ್ರಹ ಕೆತ್ತಿದ ಶಿಲ್ಪಿ ಯಾರು? ಸರಿಯಾದ ಉತ್ತರ ಅರಿಷ್ಟನೇಮಿ, ಅರಿಷ್ಟನೇಮಿ. ಎಂಟನೇ ಪ್ರಶ್ನೆ, ಗಂಗರ ಕೊನೆಯ ಅರಸ ಯಾರು? ಸರಿಯಾದ ಉತ್ತರ ಐದನೇ ರಾಚಮಲ್ಲ, ಐದನೇ ರಾಚಮಲ್ಲ. ಒಂಬತ್ತನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಇಲಾಖೆಗಳ ಮುಖ್ಯಸ್ಥರನ್ನು ಏನೆಂದು ಕರೀತಿದ್ರು? ಸರಿಯಾದ ಉತ್ತರ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಅಂತ ಕರಿತಾ ಇದ್ರು. ನೋಡಿ, ನಂತರ ಹತ್ತನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಯಾವ ಶೈಲಿ ಬಳಸಿದರು? ಸರಿಯಾದ ಉತ್ತರ ವೇಸರ ಶೈಲಿ. ವೇಸರ ಶೈಲಿಯನ್ನು ಬಳಕೆ ಮಾಡಿದರು. ನೋಡಿ, ಹನ್ನೊಂದನೇ ಪ್ರಶ್ನೆ, ಕೌಮುದಿ ಮಹೋತ್ಸವ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ವಿಜ್ಜಿಕ. ವಿಜ್ಜಿಕ. ಹನ್ನೆರಡನೇ ಪ್ರಶ್ನೆ, ಪಟ್ಟದಕಲ್ಲಿನ ಲೋಕೇಶ್ವರ ದೇವಾಲಯದ ಶಿಲ್ಪಿ ಯಾರು? ಸರಿಯಾದ ಉತ್ತರ ಅನಿರ್ವಾತಾಚಾರ್ಯ ಗುಂಡ ಮತ್ತು ಸರ್ವಸಿದ್ಧಿ. ಅನಿರ್ವಾತಾಚಾರ್ಯ ಗುಂಡ ಮತ್ತು ಸರ್ವಸಿದ್ಧಿ. ಹದಿಮೂರನೇ ಪ್ರಶ್ನೆ, ಮಾನ್ಯಖೇಟ ಎಂಬ ಹೊಸ ರಾಜಧಾನಿ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಅಮೋಘ ವರ್ಷ ನೃಪತುಂಗ. ಅಮೋಘ ವರ್ಷ ನೃಪತುಂಗ. ಹದಿನಾಲ್ಕನೇ ಪ್ರಶ್ನೆ, ರಾಷ್ಟ್ರಕೂಟರ ಧ್ರುವ ಯಾರನ್ನು ವಿವಾಹವಾದನು? ಸರಿಯಾದ ಉತ್ತರ ವೆಂಗಿಯ ವಿಷ್ಣುವರ್ಧನನ ಮಗಳಾದಂತಹ ಶೀಲಭಟ್ಟಾರಿಕೆ. ವೆಂಗಿಯ ವಿಷ್ಣುವರ್ಧನನ ಮಗಳಾದಂತಹ ಶೀಲಭಟ್ಟಾರಿಕೆಯನ್ನು ವಿವಾಹವಾದ. ಹದಿನೈದನೇ ಪ್ರಶ್ನೆ, ತ್ರಿವಿಕ್ರಮನ ಕೃತಿಗಳು ಯಾವುವು? ಸರಿಯಾದ ಉತ್ತರ ನಳಚಂಪು ಮತ್ತು ಮದಲಸ ಚಂಪು. ನೋಡಿ, ನಳಚಂಪು ಮತ್ತು ಮದಲಸ ಚಂಪು. ಹದಿನಾರನೇ ಪ್ರಶ್ನೆ, ವಿಕ್ರಮಾಂಕಾಭ್ಯುದಯ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ಮೂರನೇ ಸೋಮೇಶ್ವರ. ಮೂರನೇ ಸೋಮೇಶ್ವರ. ಹದಿನೇಳನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಪ್ರಸಿದ್ಧ ಜೈನ ಬಸದಿಯ ಸ್ಥಳಗಳು ಯಾವುವು? ಲಕ್ಕುಂಡಿ ಮತ್ತು ಐಹೊಳೆ. ಲಕ್ಕುಂಡಿ ಮತ್ತು ಐಹೊಳೆ. ಹದಿನೆಂಟನೇ ಪ್ರಶ್ನೆ, ಹೊಯ್ಸಳರ ಎರಡನೇ ವೀರಬಲ್ಲಾಳನ ದಂಡನಾಯಕ ಯಾರು? ಸರಿಯಾದ ಉತ್ತರ ಬೆಟ್ಟದರಸು. ಬೆಟ್ಟದರಸು. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ನೀವು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ, ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.